ಯಾರ ಪರವೂ ಅಲ್ಲ ಯಾರ ವಿರುದ್ಧವೂ ಅಲ್ಲ ಸಾಯಂಕಾಲ ಎಕ್ಸ್ಪ್ರೆಸ್ ಇದು ಜನಪರ ತುಂಬಾ ಹೆಮ್ಮೆ ಅನಿಸ್ತಿದೆ ಸರ್ ಯಾಕೆಂತಂದ್ರೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ರಾಜ್ಯ ಪ್ರಶಸ್ತಿಗಳನ್ನು ಪಡ್ಕೊಂಡಿರ್ಬೋದು ಕಲಾವಿದೆಯಾಗಿ ಆದರೆ ಒಂದು ವಿಶ್ವವಿದ್ಯಾಲಯ ನಿಲಯ ಇದೆಯಲ್ಲ ಅದರಲ್ಲೂ ಮಹಿಳಾ ವಿಶ್ವವಿದ್ಯಾನಿಲಯ ನನಗೆ ಗುರುತಿಸಿ ಈ ಡಾಕ್ಟ್ರೇಟ್ ಪದವಿಯನ್ನು ಕೊಡೋದಿದೆಯಲ್ಲ ನನಗೆ ತುಂಬ ತುಂಬ ನನ್ನ ತಂದೆ ತಾಯಿಯರ ಮತ್ತು ಗುರು ಹಿರಿಯರ ಆಶೀರ್ವಾದ ಅಂತಲೇ ನಾನು ಭಾವಿಸ್ತೀನಿ ನನಗೆ ತುಂಬ ತುಂಬ ಹೆಮ್ಮೆ ಅನಿಸಿದೆ ಈ ಭಾಗಕ್ಕೂ ನನಗೂ ಅದು ಯಾವ ರೀತಿಯ ಸಂಬಂಧ ನಂಗೆ ನಿಜವಾಗ್ಲೂ ಅನ್ಸುತ್ತೆ ಹೋದ ಇರಬೇಕು ನಾನು ಎಮ್ ಎಲ್ ಸಿ ಆಗಿ ಮೊಟ್ಟ ಮೊದಲ ಬಾರಿಗೆ ಸುವರ್ಣ ಸುವರ್ಣಸೌಧದಿಂದನೇ ನಾನು ಓದಿ ತಗೊಂಡಿದ್ದು ಅಲ್ಲೇ ನಾನು ಎಂ ಅಂದರೆ ವಿಧಾನ ಪರಿಷತ್ ಸದಸ್ಯಳಾಗಿ ಬಂದಿದ್ದು ಅಥವಾ ನಾನು ಇಲ್ಲಿ ಶೂಟಿಂಗ್ ಬಂದಾಗ ನನ್ನ ಮಗ ನನ್ನ ಹೊಟ್ಟೆಲ್ಲಿದ್ದಾನೆ ಎಂದು ಗೊತ್ತಾಗಿದ್ದು ಆಮೇಲೆ ಅವನನ್ನ ಹುಟ್ಟಿದಾಗಿ ಎರಡು ತಿಂಗಳ ಆದಮೇಲೆ ತಿರ್ಗ ಇಲ್ಲಿಗೆ ಫಸ್ಟ್ ಸತಿ ಅವನಿಗೆ ಇದೇ ಸುವರ್ಣಸೌಧಕ್ಕೆ ಕರ್ಕೊಂಡು ಬಂದಿದ್ದು ಇವೆಲ್ಲವೂ ಒಂಥರ ಒಳ್ಳೊಳ್ಳೆಯ ನೆನಪುಗಳು ಹಾಗೆ ನನ್ನ ಸಾವಿತ್ರಿಬಾಯಿ ಪುಲೆ ಆಗಿರಲಿ ಕೆಲವು ಸನ್ನಿವೇಶಗಳು ಕಾನೂರು ಸುಬ್ಬಮ್ಮ ಹೆಗ್ಗಡೆತಿ ಪಿಕ್ಚರ್ ಶೂಟಿಂಗ್ ಆಗಿರಲಿ ಕರಿಮೇಲೆ ಕಾಗತ್ತಲೋ ಶೂಟಿಂಗ್ ಆಗಿರಲಿ ಕೆಲವು ಹಲವಾರು ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಈ ಭಾಗದಲ್ಲಿ ಶೂಟಿಂಗ್ ಆಗಿದ್ದಾವೆ ನನ್ನ ನನಗನ್ಸುತ್ತೆ ಎಲ್ಲೋ ಒಂದು ಕಡೆ ನನಗೆ ಅವಿನಾಭಾವ ಸಂಬಂಧ ಇದೆ ಈ ಭೂಮಿಗೂ ನನಗೂ ಅಂತ ಅನ್ಸುತ್ತೆ ನಿಮಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ ನಾನು ವಿಧಾನ ಪರಿಷತ್ ಸದಸ್ಯಳಾದಾಗ ಅತಿ ಹೆಚ್ಚು ವಿಶ್ವವಿದ್ಯಾನಿಲಯದ ಬಗ್ಗೆ ಏನಾದರೂ ಮಾತಾಡಿದರೆ ಅದು ಇದೇ ಮಹಿಳಾ ವಿಶ್ವವಿದ್ಯಾನಿಲಯದ ಬಗ್ಗೆ ಮಾತಾಡಿದ್ದೀನಿ ಅನುದಾನದ ಬಗ್ಗೆ ಆಗಲಿ ಬ್ಯಾಕ್ಲಾಗ್ ಬಗ್ಗೆ ಆಗಲಿ ಆವಾಗ ಅಂಬರೀಷ್ ಅವರು ಮಂಡ್ಯದ ಉಸ್ತುವಾರಿ ಸಚಿವರಾಗಿದ್ದರು ಅವಾಗ ಅವರ ವಿಶ್ವವಿದ್ಯಾನಿಲಯಕ್ಕೆ ಒಂದೇ ವರ್ಷ ಆಗಿದ್ದರು ಮೂವತ್ತು ಕೋಟಿ ಅನುದಾನ ತೊಗೊಂಡೋಗಿದ್ದರು ಅವರ ಬಲದಿಂದ ಆಗ ನಾನು ಅವ್ರಿಗೆ ಅಪ್ರಿಷಿಯೇಟ್ ಮಾಡ್ತಾನೆ ಯಾಕಂದರೆ ಅವರು ನನ್ನ ನನಗೆ ಕಲಾವಿದರಲ್ಲಿ ಹಿರಿಯ ಕಲಾವಿದರು ಅವ್ರಿಗೆ ಅಪ್ರಿಷಿಯೇಟ್ ಮಾಡ್ತಾನೆ ಇಲ್ಲಿ ಹದಿನೈದು ವರ್ಷ ವರ್ಷ ಆದರೂ ಕೂಡ ಅದೇ ಹದಿನ ಹದಿನೈದು ಕೋಟಿಗಳಷ್ಟೇ ಅನುದಾನ ಬಂದಿತ್ತಿ ಭಾಳ ಅತಿ ಕಡಿಮೆ ಅನುದಾನವನ್ನು ಕೊಟ್ಟಿದ್ದರು ಅವಾಗ ನಾನು ಮಾತಾಡಿದ್ದೆ ಅವಾಗ ಅನುದಾನವನ್ನು ಹೆಚ್ಚು ಮಾಡಿದರು ನನಗೆ ನನಗೆ ಈ ಈ ಥರದ ಒಂದು ಡಾಕ್ಟ್ರೇಟ್ ಸಿಗುತ್ತೆ ಅದಕ್ಕೆ ಮಾತಾಡಿದ್ದೀನಿ ಅಂತಲ್ಲ ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಇರುವ ಒಂದೇ ಒಂದು ಮಹಿಳಾ ವಿಶ್ವವಿದ್ಯಾನಿಲಯ ಇದಾಗಿರೋದ್ರಿಂದ ಇದಕ್ಕೆ ಅತಿ ಹೆಚ್ಚು ಅನುದಾನಗಳಾಗಬೇಕು ಮತ್ತು ಇಲ್ಲಿ ಹಲವಾರು ಕೋರ್ಸ್ಗಳನ್ನು ಇಂಟ್ರೊಡ್ಯೂಸ್ ಮಾಡಬೇಕು ಮತ್ತು ಬ್ಯಾಕ್ಲಾಗ್ ಇವಾಗ ಇಲ್ಲ ಅನಿಸುತ್ತೆ ಎಲ್ಲ ತು ತುಂಬಿದೆ ಅಂತ ಅನ್ಸುತ್ತೆ ಆವಾಗಿತ್ತು ಸೊ ಈ ಇದನ್ನೆಲ್ಲ ನಾನು ಮೊದಲೇ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋಕ್ಕೂ ಕೂಡ ಖುಷಿ ಅನ್ಸುತ್ತೆ ಈಗಲೂ ಕೂಡ ಏನಾದರೂ ಅವಕಾಶಗಳು ಸಿಕ್ಕಿದ್ರೆ ಖಂಡಿತವಾಗ್ಲೂ ಮಾಡ್ತೀನಿ ಯಾರ ಪರವೂ ಅಲ್ಲ ಯಾರ ವಿರುದ್ಧವೂ ಅಲ್ಲ ಸಾಯಂಕಾಲ ಎಕ್ಸ್ಪ್ರೆಸ್ ಇದು ಜನಪದ